ಹರಿ ಓಂ. Ghama Ghama adugemane ಸ್ವಾಗತ. ಇವತ್ತು ನಾವು ಹಳ್ಳಿಗಳಲ್ಲಿ ಕೈಯಾರೆ ಮಾಡುವಂತಹ ಉದ್ದಿನ ಸಂಡಿಗೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳುವ. ಮೊದಲಿಗೆ ಒಂದು ಕೆ ಜಿ ಕಾಯಿ ಮೆಣಸು ಹಾಗೂ ಖಾರಕ್ಕೆ ಸ್ವಲ್ಪ ಜೀರಿಗೆ ಮೆಣಸು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳುವ. ನಂತರ ಈ ಮಿಶ್ರಣಕ್ಕೆ ಅರ್ಧ ಕೆ ಜಿಯಷ್ಟು ಉದ್ದಿನಬೇಳೆಯನ್ನು ನಯವಾಗಿ ರುಬ್ಬಿ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಂಡು ಬಾಳೆ ಎಲೆಯ ಮೇಲೆ ಎಣ್ಣೆ ಸವರಿ ಬಿಸಿಲಿಗೆ ಒಣಗಲು ಬಿಡಿ. ಇದನ್ನು ಎಂಟರಿಂದ ಹತ್ತು ದಿನಗಳ ಕಾಲ ಬಿಸಿಲಿಗೆ ಇಟ್ಟು ಚೆನ್ನಾಗಿ ಒಣಗಿಸಿಕೊಳ್ಳಿ. ನಂತರ ಕಾದ ಎಣ್ಣೆಗೆ ಬಿಟ್ಟರೆ ಗರಿಗರಿಯಾದ ಉದ್ದಿನ ಸಂಡಿಗೆ ರೆಡಿ. ಇದನ್ನು ಗಂಜಿ ಊಟದೊಂದಿಗೆ ಸೇವಿಸಿದರೆ ತುಂಬಾ ರುಚಿಕರವಾಗಿರುತ್ತದೆ. ನೀವು ಟ್ರೈ ಮಾಡಿ.